ಅನೇಕ ರೂಪಗಳಿಂದ ಹಯಗ್ರೀವ, ವೇದವ್ಯಾಸ, ಕಪಿಲ, ದತ್ತಾತ್ರೇಯ ಮೊದಲಾದ ಅನೇಕ ಜ್ಞಾನಾವತಾರಗಳಿಂದ ಜ್ಞಾನವನ್ನು ಕೊಟ್ಟು ನಮಗೆ ಜ್ಞಾನ ಬಂತು ಅಂತ ಅನಿಸಿ ತಾನೇ ಕರಾವಲಂಬನವನ್ನು ಕೊಟ್ಟು ಕೈ ಹಿಡಿದು ಮೇಲೆತ್ತಿ ನಮ್ಮನ್ನು ಉದ್ಧಾರ ಮಾಡುವ ಆ ಕರುಣಾಮೂರ್ತಿಯ ಕಾರುಣ್ಯಕ್ಕೆ ನಾವೇನು ಹೇಳುವುದಕ್ಕೆ ಸಾಧ್ಯ ಇದೆ? ಅಂತಹ ಆ ಭಗವಂತನ ಕಾರುಣ್ಯವನ್ನು ನಾವು ಚೆನ್ನಾಗಿ ತಿಳಿಯಬೇಕು. ಆ ದೇವರು ಮಾಡಿದ ಅನುಗ್ರಹ ಅನೇಕ ಇವೆ. ನಮಗೆ ಶರೀರ ಕೊಟ್ಟದ್ದು, ಇಂದ್ರಿಯಗಳನ್ನು ಕೊಟ್ಟದ್ದು, ಮನಸ್ಸು ಕೊಟ್ಟದ್ದು, ಬಂಧು ಬಳಗ, ಇಷ್ಟರು, ಮಿತ್ರರು, ಪ್ರೀತಿ ವಿಶ್ವಾಸಗಳು ಎಲ್ಲವೂ ದೇವರು ಕೊಟ್ಟದ್ದಾದರೂ ಎಲ್ಲದಕ್ಕೂ ಮೇಲಾಗಿ ದೇವರು ನಮಗೆ ಕೊಟ್ಟದ್ದು ಅಂದರೆ ಅದು ಶುದ್ಧವಾದ ಜ್ಞಾನ, ಜ್ಞಾನ ಸಾಧನವಾದ ಶಾಸ್ತ್ರಗಳು, ಅವುಗಳನ್ನು ಕೊಟ್ಟದ್ದು. ಆ ಅನುಗ್ರಹವನ್ನು, ಉಪಕಾರವನ್ನು ನಾವು ಭಗವಂತನ ಎದುರಿನಲ್ಲಿ ಸ್ಮರಿಸಿ ಸಮರ್ಪಿಸಿ ಅವನ ಇನ್ನೂ ವಿಶೇಷವಾದಂತಹ ಕೃಪೆ ನಮ್ಮ ಮೇಲೆ ಆಗುವಂತೆ ಮಾಡಿಕೊಳ್ಳಬೇಕು ಅನ್ನುವುದು ಬಹಳ ಮಹತ್ವದ್ದು.